ಭಾರತಕ್ಕೆ ಸುಂಕ ಬರೆ ಎಳೆಯಲು ಟ್ರಂಪ್ ತಯಾರಿ. ಆಗಸ್ಟ್ 1ಕ್ಕೆ Deadline. ಒಪ್ಪಿಲ್ಲ ಅಂದ್ರೆ ಭಾರತದ ಕತೆ ಫಿನಿಶ್. ಟ್ರಂಪ್ಗೆ ಗುನ್ನ ಕೊಡಲು ಮೋದಿ ಮಾಸ್ಟರ್ ಪ್ಲಾನ್. ಜಗತ್ತಿನ ಮೂರನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಲು ತುದಿಗಾಲಲ್ಲಿ ನಿಂತಿರುವ ಭಾರತದ ನಾಗಾಲೋಟವನ್ನು ತಡೆಯಲು ಟ್ರಂಪ್ ಸುಂಕದ ಬರೆ ಎಳೆಯೋದಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ತಮ್ಮ ಮಿತ್ರ ರಾಷ್ಟ್ರಗಳನ್ನು ಬಿಡದೆ ಎಲ್ಲ ರಾಷ್ಟ್ರಗಳಿಗೆ ಸುಂಕದ ಬರೆ ಎಳೆಯುತ್ತಿರುವ ಡೊನಾಲ್ಡ್ ಟ್ರಂಪ್ ರವರು ಭಾರತಕ್ಕೂ ಬಿಸಿ ಮುಟ್ಟಿಸುವ ಸಾಧ್ಯತೆ ಇದೆ. ಭಾರತ ಮತ್ತು ಅಮೆರಿಕದ ಮಧ್ಯೆ ನಡೆಯುತ್ತಿರುವ ವ್ಯಾಪಾರ ಒಪ್ಪಂದ ಆಗಸ್ಟ್ 1ರವರೆಗೆ ವಿಸ್ತರಣೆಯಾಗಿದೆ. ಆಗಸ್ಟ್ 1ರ ಒಳಗೆ ಅಮೆರಿಕದ ಜೊತೆ ಭಾರತ ಒಪ್ಪಂದ ಮಾತುಕತೆಯನ್ನು ಮುಗಿಸಬೇಕು. ಇಲ್ಲವಾದರೆ ಟ್ರಂಪ್ ಭಾರತಕ್ಕೆ ಎಷ್ಟು ಪರ್ಸೆಂಟೇಜ್ ಬರೆ ಎಳಿತಾರೆ ಅಂತ ಗೊತ್ತಿಲ್ಲ. ಮೂಲಗಳ ಮಾಹಿತಿಗಳ ಪ್ರಕಾರ ಭಾರತದ ಮೇಲೆ ಟ್ರಂಪ್ 26% ಪ್ರತಿಸುಂಕವನ್ನು ವಿಧಿಸುವ ಸಾಧ್ಯತೆ ಇದೆಯಂತೆ. ಮೋದಿ ನನ್ನ ಆತ್ಮೀಯ ಗೆಳೆಯ ಅಂತ ಹೇಳುತ್ತಲೇ ಭಾರತಕ್ಕೆ ಸುಂಕದ ಬರೆ ಎಳೆಯುವುದಕ್ಕೆ ರೆಡಿಯಾಗಿರುವ ಟ್ರಂಪ್ ಯುರೋಪಿನ ಬಹುತೇಕ ತಮ್ಮ ಮಿತ್ರ ರಾಷ್ಟ್ರಗಳನ್ನು ಕೂಡ ಬಿಟ್ಟಿಲ್ಲ. ಯುರೋಪಿನ ರಾಷ್ಟ್ರಗಳು ಮತ್ತು ಮೆಕ್ಸಿಕೋಗೆ 30% ಟಾರಿಫ್ ಅನ್ನು ವಿಧಿಸಿರುವ ಡೊನಾಲ್ಡ್ ಟ್ರಂಪ್ ರವರು ಆಗಸ್ಟ್ 1ರಿಂದ ಇದು ಜಾರಿಗೆ ಬರುವಂತೆ ಆದೇಶ ಮಾಡಿದ್ದಾರೆ. ಡೊನಾಲ್ಡ್ ಟ್ರಂಪ್ನ ಈ ಹುಚ್ಚಾಟಕ್ಕೆ ಸಿಡಿದೆದ್ದಿರುವ ಯುರೋಪಿಯನ್ ಯೂನಿಯನ್ ಒಕ್ಕೂಟ ಶೀಘ್ರದಲ್ಲೇ ಪ್ರತಿ ಸುಂಕ ವಿಧಿಸಿ ತಕ್ಕ ಉತ್ತರ ಕೊಡ್ತೀವಿ ಅಂತ ಗುಡುಗಿದ್ದಾರೆ. ಇತ್ತೀಚೆಗೆ ಬ್ರೆಜಿಲ್ನಲ್ಲಿ ನಡೆದಂತಹ ಬ್ರಿಕ್ಸ್ ಶೃಂಗಸಭೆಯಲ್ಲಿ ಪಾಲ್ಗೊಂಡಿದ್ದಂತಹ ದೇಶಗಳ ಮೇಲೆ ಹೆಚ್ಚುವರಿ ಸುಂಕವನ್ನು ವಿಧಿಸುವುದಾಗಿ ಘೋಷಿಸಿದ್ರು ಡೊನಾಲ್ಡ್ ಟ್ರಂಪ್ ರವರು. ಹಾಗೆ ರಷ್ಯಾದಿಂದ ಯಾವ್ಯಾವ ದೇಶಗಳು ಪೆಟ್ರೋಲ್ ಉತ್ಪನ್ನಗಳನ್ನು ಖರೀದಿ ಮಾಡ್ತಿದೆಯೋ ಆ ದೇಶಗಳಿಗೆ ವಿಶೇಷವಾಗಿ ಅಡಿಷನಲ್ ಟಾರಿಫ್ನ ವಿಧಿಸ್ತೀವಿ ಅಂತ ಘೋಷಣೆ ಮಾಡಿದ್ರು ಡೊನಾಲ್ಡ್ ಟ್ರಂಪ್ ರವರು. ಭಾರತವೂ ಸೇರಿದಂತೆ ಜಗತ್ತಿನ 130 ದೇಶಗಳ ಮೇಲೆ ಟ್ರಂಪ್ ಸುಂಕಾಸ್ತ್ರ ಪ್ರಯೋಗಿಸುತ್ತಿದ್ದಾರೆ. ಕಳೆದ 50 ವರ್ಷದಿಂದ ಅಮೆರಿಕದ ತೆರಿಗೆಯನ್ನ ದೋಚಿದ್ರು. ಇನ್ಮುಂದೆ ಅದು ನಡೆಯಲ್ಲ. ನಮ್ಮ ಮೇಲೆ ಸುಂಕ ವಿಧಿಸುವ ದೇಶಗಳ ಮೇಲೆ ನಾವು ಪ್ರತಿ ಸುಂಕ ವಿಧಿಸ್ತೀವಿ. ಅಮೆರಿಕಾಗೆ ನಿಜವಾದ ಆರ್ಥಿಕ ಸ್ವಾತಂತ್ರ್ಯ ಈಗ ಸಿಕ್ಕಿದೆ ಅಂತ ಘೋಷಿಸಿದ್ದಾರೆ. ಸುಂಕ ಘೋಷಣೆಯಿಂದ ಅಮೆರಿಕದಲ್ಲಿ ಮತ್ತೆ ದೊಡ್ಡ ಮಟ್ಟದಲ್ಲಿ ಉದ್ಯೋಗ ಸೃಷ್ಟಿಯಾಗತ್ತೆ, ಕಂಪನಿಗಳು ವಾಪಸ್ ಬರ್ತವೆ. ಇದು ಡೊನಾಲ್ಡ್ ಟ್ರಂಪ್ ರವರ ದುರಾಲೋಚನೆ. ಎಲ್ಲ ದೇಶಗಳಿಗೆ ಮುಲಾಜಿಲ್ಲದೆ ಸುಂಕವನ್ನು ವಿಧಿಸುತ್ತಿರುವ ಡೊನಾಲ್ಡ್ ಟ್ರಂಪ್ ರವರಿಗೆ ಜಗತ್ತಿನಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ಚೀನಾ ಮತ್ತು ಭಾರತ ದೊಡ್ಡ ಕಗ್ಗಂಟಾಗಿದೆ ಡೊನಾಲ್ಡ್ ಟ್ರಂಪ್ ರವರಿಗೆ. ಯಾವ ರಾಷ್ಟ್ರ ಎಷ್ಟೇ ಕಾಂಪ್ರಮೈಸ್ ಆದರೂ ಚೀನಾ ಮಾತ್ರ ಅಮೆರಿಕದ ಮುಂದೆ ಬಗ್ಗುವ ಸಾಧ್ಯತೆ ಇಲ್ಲವೇ ಇಲ್ಲ. ಎಷ್ಟೇ ಟಾರಿಫ್ ಹಾಕಿದ್ರೂ ಕೂಡ ಅದಕ್ಕೆ ಪ್ರತಿಯಾಗಿ ಇನ್ನೊಂದಷ್ಟು ಸೇರಿಸಿ ಟ್ರಂಪ್ಗೆ ಟಾರಿಫ್ ಹಾಕೋದ್ರಲ್ಲಿ ಚೀನಾ ಮುಲಾಜಿಲ್ಲದೆ ಈಗಾಗಲೇ ಅಮೆರಿಕಾಗೆ ಬಿಸಿ ಮುಟ್ಟಿಸಿದೆ. ಚೀನಾ ತೆಗೆದುಕೊಳ್ಳುವಂತಹ ದಿಟ್ಟ ನಿರ್ಧಾರಗಳ ರೀತಿ ಭಾರತ ಅಮೆರಿಕದ ವಿರುದ್ಧ ತೆಗೆದುಕೊಳ್ಳೋದು ಅಷ್ಟೊಂದು ಸುಲಭವಾದ ಮಾತಲ್ಲ. ಹಾಗಾಗಿ ಭಾರತವು ಒಂದಷ್ಟು ತಂಡವನ್ನು ರಚಿಸಿಕೊಂಡು ಅಮೆರಿಕದ ಸರ್ಕಾರದ ಮಟ್ಟದಲ್ಲಿ ಅಮೆರಿಕ ಮತ್ತು ಭಾರತದ ನಡುವೆ ಸುಂಕದ ಚೌಕಾಸಿ ನಡೀತಾ ಇದೆ. ಭಾರತಕ್ಕೆ ಅಮೆರಿಕ ಆಗಸ್ಟ್ 1ರ Deadline ನ ವಿಧಿಸಿದೆ. ಅಷ್ಟರ ಒಳಗೆ ಭಾರತದ ಅಧಿಕಾರಿಗಳು ಅಮೆರಿಕ ಸರ್ಕಾರದ ನಡುವೆ ಮಾತುಕತೆ ಫಲಪ್ರದವಾಗಿ ಅಮೆರಿಕ ಮತ್ತು ಭಾರತದ ನಡುವೆ ಒಂದು ಸೂಕ್ತ ವ್ಯಾಪಾರ ಒಪ್ಪಂದ ಜಾರಿಯಾಗಬೇಕಾಗಿದೆ. ಇಲ್ದಿದ್ರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರು ಈಗಾಗಲೇ ರೆಡಿ ಮಾಡಿಕೊಂಡಿರುವ ಹಾಗೆ ಭಾರತಕ್ಕೂ ಕೂಡ ಒಂದಷ್ಟು ಪರ್ಸೆಂಟೇಜ್ ಟಾರಿಫ್ ಅನ್ನ ವಿಧಿಸೋದಕ್ಕೆ ರೆಡಿಯಾಗಿದ್ದಾರೆ.
ಅಮೆರಿಕ ತನ್ನ ಮಿತ್ರ ರಾಷ್ಟ್ರಗಳಾದ ಜಪಾನ್ ಮತ್ತು ಯುರೋಪಿಯನ್ ಯೂನಿಯನ್ ಹಾಗೂ ಫ್ರಾನ್ಸ್, ಇಟಲಿ ಹಾಗೂ ಒಂದಷ್ಟು ನ್ಯಾಟೋ ರಾಷ್ಟ್ರಗಳಿಗೂ ಕೂಡ ಸುಂಕ ವಿಧಿಸಿರೋದು ಈಗ ಭಾರತಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಮಿತ್ರ ರಾಷ್ಟ್ರಗಳನ್ನು ಬಿಡದಲೆ ಸುಂಕಗಳ ಮೇಲೆ ಸುಂಕ ಹಾಕಿ ಬರೆ ಎಳಿತಿರುವ ಡೊನಾಲ್ಡ್ ಟ್ರಂಪ್ ರವರು ಭಾರತವನ್ನು ಅಷ್ಟು ಸುಲಭವಾಗಿ ಬಿಡ್ತಾರಾ ಅನ್ನೋದೇ ಮೋದಿಗೆ ದೊಡ್ಡ ತಲೆನೋವಾಗಿರುವ ವಿಷಯ. ಈಗಾಗಲೇ ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೆದು ನಿಂತಿರುವ ಭಾರತಕ್ಕೆ ಈಗ ಅಮೆರಿಕದ ಸುಂಕ ಸಮರವು ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಇನ್ನೇನು ಕೆಲವೇ ವರ್ಷಗಳಲ್ಲಿ ಭಾರತವು ಮೂರನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮುವತ್ತ ದಾಪುಗಾಲು ಆಗ್ತಿರುವ ಈ ಸಂದರ್ಭದಲ್ಲಿ ಭಾರತ ನಿರೀಕ್ಷೆ ಮಾಡಿರುವುದಕ್ಕಿಂತ ಅತಿ ಹೆಚ್ಚು ಸುಂಕ ಏನಾದರೂ ವಿಧಿಸಿದ್ರೆ ಅಲ್ಲಿಗೆ ಭಾರತದ ಕನಸು ನುಚ್ಚು ನೂರಾಗಲಿದೆ. ಇದೆಲ್ಲದರ ನಡುವೆ ಟ್ರಂಪ್ ಟಾರಿಫ್ ಬಗ್ಗೆ ವಿಶ್ಲೇಷಣೆ ಕೂಡ ಭಾರತದಲ್ಲಿ ಜೋರಾಗಿ ನಡೀತಾ ಇದೆ. ಒಂದು ವೇಳೆ ಅಮೆರಿಕ ಭಾರತಕ್ಕೆ ಅತಿ ಹೆಚ್ಚು ಸುಂಕವನ್ನು ವಿಧಿಸಿದ್ರೆ ಭಾರತಕ್ಕೆ ಅದು ವ್ಯತಿರಿಕ್ತ ಪರಿಣಾಮ ಬದಲು ವರವಾಗಲಿದೆ ಅಂತ ಹೇಳ್ತಿದ್ದಾರೆ ಆರ್ಥಿಕ ತಜ್ಞರುಗಳು. ಚಿನ್ನ ಮತ್ತು ಬೆಳ್ಳಿ ಮೇಲೆ ಟಾರಿಫ್ ಅನ್ನು ವಿಧಿಸಿದ್ರೆ ಅಮೆರಿಕದಲ್ಲಿ ಚಿನ್ನಾಭರಣಗಳ ಖರೀದಿಗಾರರಿಗೆ ಹೊರೆ ಆಗಲಿದೆ. ರಫ್ತು ಕುಸಿದ್ರೆ ಭಾರತದಲ್ಲಿ ಚಿನ್ನದ ಬೆಲೆ ಕಡಿಮೆ ಆಗಲಿದೆ. ಇದೆಲ್ಲದರ ನಡುವೆ ಅಮೆರಿಕಾಗೆ ಭಾರತದ ಮೇಲೆ ಎರಡು ವಿಷಯದಲ್ಲಿ ಕೆರಳಿ ಕೆಂಡವಾಗುವಂತೆ ಮಾಡಿದೆ. ಮೊದಲನೇದಾಗಿ, ಭಾರತವು ಬ್ರಿಕ್ಸ್ನ ಸದಸ್ಯ ರಾಷ್ಟ್ರ. ಹೀಗಾಗಿ ಬ್ರಿಕ್ಸ್ನ ದೇಶಗಳು ಅಮೆರಿಕದ ವಿರುದ್ಧವಾಗಿ ಮತ್ತು ಅಮೆರಿಕದ ನಿಲುವುಗಳಿಗೆ ವಿರುದ್ಧವಾದ ಧೋರಣೆಗಳನ್ನು ಹೊಂದಿದೆ ಅಂತ ಅಮೆರಿಕಗೆ ಸಿಟ್ಟು. ಮತ್ತೊಂದು ಕಡೆ ಅಮೆರಿಕದ ಬದ್ಧವೈರಿ ರಷ್ಯಾದ ಮೂಲಕ ಭಾರತವು ಡಿಸ್ಕೌಂಟ್ನಲ್ಲಿ ಪೆಟ್ರೋಲ್ಗಳನ್ನು ಖರೀದಿ ಮಾಡ್ತಿರೋದು ಅಮೆರಿಕದ ಕೆಂಗಣ್ಣಿಗೆ ಗುರಿಯಾಗಿಸಿದೆ. ಮೇಲ್ನೋಟಕ್ಕೆ ಭಾರತ ಅಮೆರಿಕದ ಪರಮಾತ್ಮ ರಾಷ್ಟ್ರ ಅಂತ ಹಾಡಿ ಹೊಗಳುವ ಡೊನಾಲ್ಡ್ ಟ್ರಂಪ್ ರವರು ಯಾವುದೇ ಮುಲಾಜಿಲ್ಲದೆ ಭಾರತಕ್ಕೂ ಟಾರಿಫ್ ಹಾಕೋದಕ್ಕೆ ರೆಡಿಯಾಗಿದ್ದಾರೆ. GST ಹೆಸರಲ್ಲಿ ಜೀವ ತಿಂದು ಜನರ ಜೇಬಿಗೆ ಕತ್ರಿ ಹಾಕ್ತಿರುವ ಆರ್ಥಿಕ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಈ ಟಾರಿಫ್ ವಿಷಯ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. G7 ಶೃಂಗಸಭೆಯ ನಂತರ ಅಮೆರಿಕಾಗೆ ಭೇಟಿ ನೀಡುವಂತೆ ಡೊನಾಲ್ಡ್ ಟ್ರಂಪ್ ರವರು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೇಳ್ಕೊಂಡಿದ್ರು. ಆದರೆ ಮೋದಿ ಇದಕ್ಕೆ don't care ಅಂತೆ ವಾಪಸ್ಸಾಗಿದ್ರು ಭಾರತಕ್ಕೆ. ಎಷ್ಟೇ ಹೇಳಿದ್ರು ರಷ್ಯಾದ ಜೊತೆ ಭಾರತ ಉತ್ತಮ ಸಂಬಂಧವನ್ನು ಹೊಂದಿದೆ, ವ್ಯಾಪಾರವನ್ನು ಮಾಡ್ತಾ ಇದೆ. ಈ ಎಲ್ಲ ವಿಷಯವನ್ನ ಅಳೆದು ತೂಗಿ ಡೊನಾಲ್ಡ್ ಟ್ರಂಪ್ ರವರು ಭಾರತಕ್ಕೆ ಟಾರಿಫ್ ಬರೆ ಎಳೆಯೋದಕ್ಕೆ ರೆಡಿಯಾಗಿದ್ದಾರೆ. ಆದರೆ ಅದು ಉಳಿದೆಲ್ಲ ರಾಷ್ಟ್ರಗಳಿಗೆ ಕಂಪೇರ್ ಮಾಡಿದ್ರೆ ಭಾರತಕ್ಕೆ ಎಷ್ಟು ಪರ್ಸೆಂಟೇಜ್ ಸುಂಕವನ್ನು ವಿಧಿಸ್ತಾರೆ ಅನ್ನೋದೇ ಕುತೂಹಲಕಾರಿ ವಿಷಯ. ಎರಡು ದೇಶಗಳ ನಡುವೆ ವ್ಯಾಪಾರ ಒಪ್ಪಂದದ ಮಾತುಕತೆ ಬಹುತೇಕ ಪೂರ್ಣಗೊಂಡಿದ್ದು, ಒಂದಷ್ಟು ಪರ್ಟಿಕ್ಯುಲರ್ ಕ್ಷೇತ್ರಗಳಲ್ಲಿ ಎರಡು ದೇಶಗಳ ನಡುವೆ ಹಗ್ಗಜಗ್ಗಾಟ ನಡೀತಾ ಇದೆ. ವಿಶೇಷವಾಗಿ ಡೈರಿ ಉತ್ಪನ್ನಗಳು ಮತ್ತು ಕೃಷಿ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಟಚ್ ಮಾಡಬೇಡಿ ಅಂತ ಭಾರತ ಅಮೆರಿಕಕ್ಕೆ ಮನವಿಯನ್ನ ಮಾಡಿದೆ. ಕೃಷಿ ಉತ್ಪನ್ನಗಳ ಮೇಲಿನ ರಿಯಾಯಿತಿ ಕುರಿತು ಭಾರತ ತನ್ನ ನಿಲುವನ್ನ ಬಿಗಿಗೊಳಿಸಿದೆ. ಅಮೆರಿಕ ಜೊತೆಗಿನ ವ್ಯಾಪಾರ ಮಾತುಕತೆಗಳು ನಿರ್ಣಾಯಕ ಹಂತಕ್ಕೆ ಪ್ರವೇಶಿಸಿದೆ. ವಾಷಿಂಗ್ಟನ್ನಲ್ಲಿ ಅಮೆರಿಕ ತಂಡದೊಂದಿಗೆ ಮಾತುಕತೆಗಳು ನಿರ್ಣಾಯಕ ಹಂತದಲ್ಲಿವೆ. ಕೃಷಿಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಭಾರತ ತನ್ನ ಕಠಿಣ ನಿಲುವನ್ನ ಪ್ರದರ್ಶಿಸಿದೆ. ಅಮೆರಿಕದ ಈ ಹುಚ್ಚು ವರ್ತನೆಗೆ ತಿರುಗೇಟು ಕೊಟ್ಟಿರುವ ಭಾರತದ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ರವರು ಭಾರತವು ಯಾವುದೇ ವ್ಯಾಪಾರ ಒಪ್ಪಂದವನ್ನ ಗಡುವಿನ ಆಧಾರದಲ್ಲಿ ಮಾಡಿಕೊಳ್ಳೋದಿಲ್ಲ. ಭಾರತದ ಹಿತಾಸಕ್ತಿ ನೋಡಿ ಅಮೆರಿಕ ಜೊತೆಗೆ ಒಪ್ಪಂದಕ್ಕೆ ಸಹಿ ಹಾಕಲಿದ್ದೇವೆ ಅಂತ ಹೇಳಿದರು. ಈ ನಡುವೆ ಅಮೆರಿಕ ಜೊತೆಗಿನ ವ್ಯಾಪಾರ ಒಪ್ಪಂದ ಕುರಿತು ಪ್ರತಿಕ್ರಿಯೆ ನೀಡಿರುವ ಕೇಂದ್ರದ ಅಧಿಕಾರಿಗಳು, ಅಮೆರಿಕದೊಂದಿಗಿನ ಮಾತುಕತೆ ಪೂರ್ಣಗೊಂಡಿದ್ದು ಪ್ರಸ್ತುತ ಚೆಂಡು ಅಮೆರಿಕದ ಅಂಗಳದಲ್ಲಿದೆ, ನಿರ್ಧಾರ ಅವರಿಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ಇದೇ ವಿಷಯವಾಗಿ ಪ್ರತಿಕ್ರಿಯೆ ನೀಡಿರುವ ರಾಹುಲ್ ಗಾಂಧಿ ಅವರು ಮೋದಿ ಸರ್ಕಾರದ ವಿರುದ್ಧ ಹಿಗ್ಗಾಮುಗ್ಗಾ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅಮೆರಿಕದೊಂದಿಗೆ ವ್ಯಾಪಾರ ಒಪ್ಪಂದದ ಕುರಿತು ಮಾತುಕತೆ ನಡೆಯುತ್ತಿರುವ ಈ ನಡುವೆ ರಾಹುಲ್ ಗಾಂಧಿ ಅವರು ಕೇಂದ್ರ ಸರ್ಕಾರದ ವಿರುದ್ಧ ಟೀಕೆ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ರಾಹುಲ್ ಗಾಂಧಿ ಅವರು, ಪಿಯೂಷ್ ಗೋಯಲ್ ಅವರು ಎಷ್ಟು ಬೇಕಾದರೂ ಎದೆ ಬಡಿದುಕೊಳ್ಳಿ, ನನ್ನ ಮಾತನ್ನ ಬರೆದಿಟ್ಕೊಳ್ಳಿ, ಮೋದಿ ಟ್ರಂಪ್ ಸುಂಕದ ಗಡುವಿಗೆ ಸೌಮ್ಯವಾಗಿ ತಲೆಬಾಗಿ ಒಪ್ಪಂದಕ್ಕೆ ಸಹಿ ಹಾಕಿ ಬಿಡ್ತಾರೆ ನೋಡಿ ಅಂತ ಹೇಳಿದ್ದಾರೆ. ಭಾರತಕ್ಕೆ ಅಮೆರಿಕ ನೀಡಿರುವ ಗಡುವು ಮುಗಿಯೋದಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಇವೆ. ಬಹುತೇಕ ಜಗತ್ತಿನ ಎಲ್ಲ ರಾಷ್ಟ್ರಗಳ ನಡುವೆ ಸುಂಕ ಸಮರಕ್ಕೆ ನಿಂತಿರುವ ಡೊನಾಲ್ಡ್ ಟ್ರಂಪ್ ರವರು ಎಲ್ಲ ರಾಷ್ಟ್ರಗಳಿಗೂ ಪತ್ರ ಬರೆದು ಆಗಿದೆ. ಈಗ ಉಳಿದಿರೋದು ಚೀನಾ ಮತ್ತು ಭಾರತ ಮಾತ್ರ. ಭಾರತ ಮಿತ್ರ ರಾಷ್ಟ್ರ ಆಗಿರೋದ್ರಿಂದ ಎಷ್ಟರ ಮಟ್ಟಿಗೆ ವಿನಾಯಿತಿ ನೀಡ್ತಾರೆ ಇದರಲ್ಲಿ ಅಂತ ನೋಡಬೇಕು. ಚೀನಾಗಂತೂ ಎರ್ರಾ ಬಿರ್ರಿ ಸುಂಕ ಹಾಕೋದ್ರಲ್ಲಿ ನೋ ಡೌಟ್. ಮೋದಿ ಮತ್ತು ಡೊನಾಲ್ಡ್ ಟ್ರಂಪ್ ರವರ ಆತ್ಮೀಯತೆ, ಸ್ನೇಹ ಇದರಲ್ಲಿ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ ಈ ಸುಂಕ ವಿಧಿಸುವ ಸಂದರ್ಭದಲ್ಲಿ ತಿಳಿಯುತ್ತೆ. ಒಂದು ವೇಳೆ ಅಮೆರಿಕ ಭಾರತಕ್ಕೆ ಅತಿ ಹೆಚ್ಚು ಸುಂಕವನ್ನು ವಿಧಿಸಿದ್ರೆ ಭಾರತದ ಆರ್ಥಿಕತೆ ಮೇಲೆ ಅತಿ ಹೆಚ್ಚು ಪೆಟ್ಟು ಬೀಳೋದ್ರಲ್ಲಿ ನೋ ಡೌಟ್. ರಾಹುಲ್ ಗಾಂಧಿ ಹೇಳಿದಂತೆ ಅಮೆರಿಕದ ನಿರ್ಧಾರಕ್ಕೆ ಮೋದಿಯವರು ತಲೆಬಾಗ್ತಾರಾ ಅಥವಾ ಸಿಡಿದೆದ್ದು ನಿಲ್ತಾರಾ ಅಂತ ನೋಡಬೇಕಾಗಿದೆ. ಮತ್ತಷ್ಟು ರಾಜಕೀಯ ಸುದ್ದಿಗಳು ಹಾಗೂ ವಿಶ್ಲೇಷಣೆಗೆ ನೋಡ್ತಾ ಇರಿ BNTV Kannada. ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ.